ಚನ್ನಗಿರಿ ಕಾಂಗ್ರೆಸ್‌ನಲ್ಲಿ ಆಂತರಿಕ ಅಸಮಾಧಾನ, ಶಾಸಕರ ನಡೆ ನಡವಳಿಕೆಯಿಂದ ಕಾರ್ಯಕರ್ತರಲ್ಲಿ ಬೇಸರ. ಚನ್ನಗಿರಿ ಕಾಂಗ್ರೆಸ್ ಪಕ್ಷದ ಒಳಗಲ್ಲಿ ಅಸಮಾಧಾನದ ಸ್ವರ ಕೇಳಿಬಂದಿದ್ದು, ಇದರಿಂದ ಪಕ್ಷದೊಳಗಿನ ಅಸ್ಥಿರತೆ ಮತ್ತೊಮ್ಮೆ ಹೊರಬಿದ್ದಿದೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ನ ಹಿರಿಯ ಕಾರ್ಯಕರ್ತರು ಶಾಸಕ ಬಸವರಾಜ್ ಬಿ ಶಿವಗಂಗಾ ಅವರ ವಿರುದ್ಧ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಹಿರಿಯ ಕಾರ್ಯಕರ್ತ ವೀರೇಶ್ ನಾಯಕ್ ಅವರು, ಶಾಸಕರನ್ನ ದಲಿತರು, ದೀನ ದಲಿತರು ಸೇರಿದಂತೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಆಯ್ಕೆ ಮಾಡಿದ್ದೇವೆ. ಆದರೆ ಶಾಸಕನಾಗಿ ನಡೆದುಕೊಳ್ಳುವಲ್ಲಿ ಜವಾಬ್ದಾರಿತನ ಕಾಣ್ತಾ ಇಲ್ಲ ಎಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಅವರು ಮುಂದುವರೆದು, ದಾವಣಗೆರೆ ಜಿಲ್ಲೆಯಲ್ಲಿ ಆರು ಮಂದಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಯಾರೂ ಪಕ್ಷಕ್ಕೆ ಮುಜುಗರ ತರುವಂತಹ ಮಾತುಗಳನ್ನ ಮಾಧ್ಯಮದ ಮುಂದೆ ಮಾಡಿಲ್ಲ. ಆದರೆ ನಮ್ಮ ಚನ್ನಗಿರಿಯ ಶಾಸಕರು ಪದೇ ಪದೇ ಪಕ್ಷದ ಚೌಕಟ್ಟಿನ ವಿಧಿ ನಿಯಮಗಳನ್ನ ಲೆಕ್ಕಿಸದೆ ಮಾತನಾಡಿ ಪಕ್ಷದ ಮೂಲಭೂತ ಶಿಸ್ತುಗೆ ಧಕ್ಕೆ ತರ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರು ಸಹ ನಮ್ಮ ನಾಯಕರೇ, ಪಕ್ಷದೊಳಗೆ ಭೇದ ಭಾವಕ್ಕೆ ಅವಕಾಶ ಕೊಡಬೇಡಿ ಎಂದು ಸಲಹೆಯನ್ನ ನೀಡಿದ್ದಾರೆ. ಶಾಸಕರು ಹಿರಿಯ ನಾಯಕರನ್ನ ಕಡೆಗಣಿಸುತ್ತಾರೆ, ಸೌಜನ್ಯಪೂರ್ವಕವಾಗಿ ವರ್ತಿಸುವುದು ಕಡಿಮೆಯಾಗಿದೆ ಎಂದು ಹಿರಿಯ ನಾಯಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೋರ್ವ ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತ ಪಾಂಡುಮಟ್ಟಿ ಲೋಕಣ್ಣ ಅವರು ಮಾತನಾಡಿ, ಒಂದೇ ಪಕ್ಷದಲ್ಲಿ ರಾಜಕಾರಣ ಮಾಡುವ ಬದಲು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮುಖ್ಯತೆ ಕೊಡಿ, ಎಲ್ಲ ಕಾರ್ಯಕರ್ತರನ್ನ ಜೊತೆಗೂಡಿಸಿಕೊಂಡು ಅವರ ಸಲಹೆ ಸೂಚನೆಗಳನ್ನ ಕೇಳಿ ರಾಜಕೀಯ ನಿರ್ಧಾರಗಳನ್ನ ತೆಗೆದುಕೊಳ್ಳಿ ಎಂದು ಒತ್ತಾಯಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರು ಸಿ ನಾಗರಾಜ್ರವರು ಸಹ ಜಿಲ್ಲೆಯ ಪಕ್ಷದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಚನ್ನಗಿರಿಯಲ್ಲಿ ಈ ರೀತಿ ಇರುವುದು ಶೋಚನೀಯ ಸ್ಥಿತಿ ಎಂದರು. ಈ ಸಂದರ್ಭದಲ್ಲಿ ಅಮಾನುಲ್ಲಾ ಖಾನ್, ಸಂತೆಬೆನ್ನೂರು ಆಸಿಫ್ ಹಾಗೂ ಹಲವು ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, prajapower TV, Davanagere.
ಯಾರು ರಾಜ ಅಲ್ಲ, 5 ವರ್ಷ ರಾಜನ ಮಾಡಿದ್ದಾರೆ ಅಷ್ಟೇ. ರಾಜನ ಕೆಳಗೆ ಇಳಿಸೋದು ಗೊತ್ತು, ರಾಜ ನಾ ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ಮಾಡಲ್ಲ, ಯಾವನಿಗೆ ಓಲೈಕೆ ಮಾಡಲ್ಲ, ನಮ್ಗೆ ಯಾವ ವರ್ಗಾವಣೆ ಬೇಕಾಗಿಲ್ಲ. ನನಗೆ ನನ್ನ ಕಾರ್ಯಕರ್ತರಿಗೆ ತೊಂದರೆ ಆಗಿದೆ ಅಂದ್ರೆ ಅವತ್ತು ಯಾವತ್ತೂ ನಾವು 365 ದಿವಸ ಇರ್ತೇವೆ, 365 ಡೇಸ್. ಆಮೇಲೆ MLA ಹೇಳ್ಕೊಂಡು ಕೆಲಸ ಮಾಡ್ಸೋಕ್ಕೆ ನಮಗೆ ವಿಶೇಷವಾದ ಶಕ್ತಿ ಕೊಟ್ಟಿದ್ದಾರೆ. ಯಾರಿಗೆ ಮಾಡ್ಬೇಕು? IG ಮಾತಾಡ್ಬೇಕಾ ಮಾತಾಡ್ತೀನಿ, DC ಮಾತಾಡ್ಬೇಕಾ ಮಾತಾಡ್ತೀನಿ, ಆಗುವಂಥ ಕೆಲಸನ ನಾನು ಮಾಡಿಸ್ತೀನಿ. ಚೀಫ್ ಸೆಕ್ರೆಟರಿ ಮಾತಾಡ್ಬೇಕಾ ಮಾತಾಡ್ತೀನಿ, ಮಾತಾಡ್ತಿದ್ದೀನಿ, ಮಾಡಿಸ್ತಿದ್ದೀನಿ.
ಮಾಡ್ತಾ ಇದೀವಿ.
ನಮಗೆ MLAನೇ ಮಾಡ್ಬೇಕಂತಿಲ್ಲ ನಮಗೆ. ಇದು ನಮಗೆ ಶಕ್ತಿ ಕೊಟ್ಟಿದೆ, ನಾವು ಮಾಡ್ತೀವಿ.
ಪಕ್ಷದಲ್ಲಿ ನಿಮ್ಮನ್ನ ಮೂಲೆ ಗುಂಪು ಮಾಡಿದಾರೆ ಶಾಸಕರು.
ಯಾರು
ಅದಕ್ಕೋಸ್ಕರ ಹೊಟ್ಟೆ ಉರಿದು ಬಂದು ಕೂತ್ಕೊಂಡಿದ್ದೀರಿ ಇಲ್ಲಿ.
ಜಗದೀಶ್, ನಾ ಹೇಳ್ತೀನಿ,
ಮೂಲೆ ಗುಂಪು ಮಾಡಿದಾರೆ ನಿಮ್ಮನ್ನೆಲ್ಲರೂ.
ಕೇಳ್ರಿ.
ಶಾಸಕರು ಮೂಲೆ ಗುಂಪು ಮಾಡಿದಾರೆ, ನಮಗೆ ಗೊತ್ತಿದೆ.
ಇಲ್ಲಿ ಕೇಳಿ.
ನೀವು ಕಾರ್ಯಕರ್ತರು ನಿಮ್ಮ ಹತ್ರ ಬರ್ತಾರೆ, ಇದು ಕೆಲಸ ಮಾಡ್ಕೊಡೋಣ ಅಂತೇಳಿ. ನಿಮ್ ಕೈಯಾಗ ಆಗ್ತಾ ಇಲ್ಲ. ಶಾಸಕರ ಹತ್ರ ಮಾಡ್ಕೊಡೋದು.
ಇಲ್ಲಿ ಕೇಳಿ.
ಶಾಸಕರ ಹತ್ರ ಮಾಡಿಸ್ಕೊಡೋ ಕೆಲಸಗಳು ಆಗ್ತಿಲ್ಲ.
ಇಲ್ಲಿ ಕೇಳ್ರಿ.
ನೀವು ಸರ್ಕಾರಿ ಕೆಲಸ ಮಾಡ್ಬೋದು, ನೀವು DC ಹತ್ರ ಫೋನ್ ಮಾಡ್ಬೋದು, IG phone ಮಾಡ್ಬೋದು. ಶಾಸಕರ ಹತ್ರ ಆಗಂತ ಕೆಲಸ ನಿಮ್ಮಿಂದ ಒಂದು ಕೆಲಸ ಮಾಡಕ್ ಆಗ್ತಿಲ್ಲ. ಅದು ವಿರೋಧ ನಿಮಗೆ, ಅದು ಹೊಟ್ಟೆ ಉರಿತಾ ಇದೆ.
ಹೊಟ್ಟೆ
ಶಾಸಕರ ಹತ್ರ ಏನಾರ ಮಾಡಿಸ್ಕೊಡ್ರಿ ಅಂತ ಯಾರ ನಂತರ ಕಾರ್ಯಕರ್ತರು ಬಂದ್ರೆ, ನೋಡಪ್ಪ ಶಾಸಕರು ನಮ್ಗೆ ಹೇಳಿದ ಮಾತು ಕೇಳಲ್ಲ,
ಹೊಟ್ಟೆ ಉರಿ ಬಂದಿದೆ.
ಕೇಳಲ್ಲ. ಆ ಉದ್ದೇಶದಿಂದ ಶಾಸಕರ ಹತ್ರ ನೀವೇ ನೇರವಾಗಿ ಹೋಗಿ ಕೇಳ್ರಿ, ನಾವಂತೂ ಯಾವ ಕಾರಣಕ್ಕೂ ಶಾಸಕರನ್ನ ಈ ಕೆಲಸ ಮಾಡ್ಕೊಡ್ರಿ ಅಂತ ಕೇಳೋದಿಲ್ಲ. ನಿಮ್ಗೆ ಯಾವ್ದಾರ ಸರ್ಕಾರಿ ಇಲಾಖೆ ಬೇಕಾದ್ರೆ ನಾವು ಬಂದು ತಮಾಷೆ ಹೇಳಿ ನಿಮಗೆ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿರೋದು ನನ್ನ.
ಈಗ ಮಾಜಿ ಶಾಸಕರು ರಾಜಣ್ಣ ಇದ್ರು. ನೀವು ಹಿರಿಯ PWD ಅಜೀವ ಸದಸ್ಯ, ನಾಗಣ್ಣ ತಾಲೂಕ್ ಪಂಚಾಯತಿ ಮೆಂಬರ್, ಅವ್ರು ಮಾಯಕೊಂಡ ಕ್ಷೇತ್ರದ ಅಭ್ಯರ್ಥಿ, ನೀವೆಲ್ಲ ಸೇರ್ಕೊಂಡು ಒಬ್ಬ ಶಾಸಕರನ್ನ, ಈ ಕ್ಷೇತ್ರ ಶಾಸಕರನ್ನ ಏನ್ ಮಾಡಕ್ ಸಾಧ್ಯ ನಿಮ್ಮ ಕೈಯಿಂದ?
ನಾವು ಯಾರಿಗೂ ಏನು ಮಾಡ್ಲಿಕ್ಕಾಗಲ್ಲ.
ನಾವು ಏನು
ನಿಮ್ಮ ಕೈಯಾಗ ಏನೂ ಆಗಲ್ಲ.
ಅಲ್ಲ, ಅಲ್ಲ. ಈ ರೀತಿಯಾಗಿ ನೀವು ಮಾತಾಡಿದ್ರೆ, ಈ ರೀತಿಯಾಗಿ ನೀವು ಅಗೌರವ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ಮನೆ ಕೂರ್ಲಿಕ್ಕೆ ಇಲ್ಲ. ಪ್ರತಿ ಒಂದು ಹೆಜ್ಜೆಯಲ್ಲೂ ನಿಮಗೆ ನಾವು ಕ್ವಶನ್ ಅನ್ನ ಮಾಡ್ತೇವೆ. ಪ್ರತಿ ಹೆಜ್ಜೆಯಲ್ಲಿ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ನಿಮಗೆ ಅಪ್ರಿಷಿಯೇಟ್ ಮಾಡ್ತೇವೆ ನಾವು. ಆಮೇಲೆ ನಾವು ಒಂದು ವರ್ಷದಿಂದ ನೀವೆಲ್ಲ ಮಾಧ್ಯಮದಲ್ಲಿದ್ರಿ, ಅವತ್ತು ಹೇಳಿದ್ವಿ ನಾವು, ನೀನು ಯಂಗ್ಸ್ಟರ್ ಇದೆಯಪ್ಪ, ನೀನು ನಿನ್ನ ಆಡಳಿತ ಬದಲಾವಣೆ ಮಾಡ್ಕೋ, ಯಾರೋ ಓಲೈಕೆ ಮಾಡೋಕ್ಕೋಸ್ಕರ ಇದು ಕೆಲಸ ಮಾಡಕ್ ಹೋಗಬೇಡ ಅಂತ ನಾನು ಹೇಳಿದ್ದೆ. ಆಯ್ತಾ? ಅದನ್ನೂ ಸಹ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಇನ್ನು ಯಂಗ್ಸ್ಟರ್ ಇದ್ದಾರೆ, ಗೊತ್ತಿಲ್ಲದೆ ಇರ್ಬೋದು. ನಾವು ಅವ್ರೇನ್ ಹೇಳಿದ್ರು ನಮಗೆ, 1.5 ವರ್ಷ ನೀವು ಯಾರು ಆಡಳಿತ ಕೈ ಹಾಕ್ಬೇಡ್ರಿ, ಇವತ್ತರೆಗೂ ನೀವು ಒಂದು ನಾವು ಯಾರು ಸಹ, ಯಾಕಂದ್ರೆ ಇನ್ನು ಮಾಡ್ಲಿ ಅಂತೇಳಿ ನಾವು ಸುಮ್ಮನೆ ಕೂತಿದ್ವಿ, ನೋಡ್ಕೊಂಡು ಕೂತಿದ್ವಿ. ಇಲ್ಲ ಕೂತ್ಕೊಳ್ಳೋಕೆ ಏನು ಒಂದು 5 ಪೈಸೆ ಕೆಲಸಗಳು ಆಗ್ತಾ ಇಲ್ಲ, 5 ಪೈಸೆ ಕೆಲಸಗಳು ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಯಾರು ಕಾರ್ಯಕರ್ತರು ತೃಪ್ತಿಗೆಡೋದು ಬೇಡ. ಮುಂದಿನ ದಿನಗಳಲ್ಲಿ ಅವರು ಸರಿಯಾದ ದಾರಿಯಲ್ಲಿ ಅವ್ರು ಹೋಗಿ, ಆಯ್ತಾ, ಮುಂದೆ ಎಲ್ಲಾ ಕೆಲಸ ಕಾರ್ಯ ಸರಿಯಾಗಿ ನಡೀಲಿ ಅಂತೇಳಿ. ಜೊತೆಗೆ ಸುಮ್ ಸುಮ್ನೆ ಹೆಂಗೆಂಗೋ ಸ್ಟೇಟ್ಮೆಂಟ್ ಕೊಡೋದು ಬೇಡ, ಪತ್ರಿಕೆ ಮುಂದೆ, TV ಮುಂದೆ ಹೆಂಗೆಂಗೋ. ಆಮೇಲೆ you are not senior, you are junior most MLA, you are junior, ಇನ್ನು ABCD ಗೊತ್ತಿಲ್ಲ ನಿಮಗೆ. ಮಾತಾಡೋದನ್ನ ಹತೋಟಿಯಲ್ಲಿ ಇಟ್ಕೊಂಡು ಮಾತಾಡಬೇಕಾಗ್ತದೆ. ನೀವು ಆಮೇಲೆ ನಿಮಗೆ ಬೇಕಾದಂಗೆ, ನಿಮಗೆ ಬೇಕಾದಂಗೆ ನೀವು ಆಡಳಿತ ಮಾಡ್ತೀರಿ ಅಂತ ಹೇಳಿದ್ರೆ ನೋಡಕ್ಕೆ ಕೂತ್ಕೊಳ್ಳೋದಿಲ್ಲ. ಇನ್ನು ಮುಂದೆ ನಾವು ಅದಕ್ಕೆ ಪರ್ಯಾಯವಾಗಿ ಏನ್ ಮಾಡ್ಬೇಕು ಮಾಡ್ತೇವೆ. ಅದಕ್ಕೆ ಜನ ತೀರ್ಮಾನ ಮಾಡ್ತಾರೆ. ಜನ ಮುಂದಿನ ದಿನಗಳಲ್ಲಿ ಜನ ತೀರ್ಮಾನ, ಯಾಕಂದ್ರೆ ಎಲ್ಲರೂ ಕಷ್ಟಪಟ್ಟು ಓಟ್ ಹಾಕಿರ್ತಕ್ಕಂಥ ಜನ, ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು ನಾವು? ಏನ್ ಉತ್ತರ ಕೊಡ್ಬೇಕು? ಅವ್ರ ಜನ ಕೆಲಸನಾರು ಮಾಡ್ಬೇಕಲ್ಲ. ಈ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶನೇ ಇದು. ಹಾಗಾಗಿ ಯಂಗ್ ಶಾಸಕರಿದ್ದಾರೆ, ನೀವು ಏನು ತಪ್ಪು ಒಪ್ಪು ಹಿರಿಯರಿದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಮುಂದಿನ ಕೆಲಸ ಮಾಡ್ಕೊಂಡು ಹೋಗ್ಲಿ ಅನ್ನೋದೇ ನಮಗಿದು. ಯಾರಿಗೋ ಏನೋ ಇದನ್ನು ಮಾಡೋದು ನೋ, ಇಲ್ಲ ಇಲ್ಲ, ಅಂಥದ್ದೆಲ್ಲ ಏನೂ ಇಲ್ಲ, ಅಂಥದ್ದು ಏನೂ ಇಲ್ಲ. ಅಥವಾ ಪಕ್ಷ ಈ ಪಕ್ಷ ಆಮೇಲೆ ಕಾಂಗ್ರೆಸ್ ಗಟ್ಟಿಯಾಗಿದೆ, ಪಕ್ಷ ಗಟ್ಟಿ, ಪಕ್ಷಕ್ಕೆ ನಾವ್ಯಾರು ಅನಿವಾರ್ಯ ಇಲ್ಲ. ವೀರೇಶ್ ನಾಯ್ಕ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬ ಬರ್ತಾನೆ ಪಕ್ಷಕ್ಕೆ, ಆಯ್ತಾ? ನಮಗೆ ಪಕ್ಷದ ಅವಶ್ಯಕತೆ ಇದೆ, ಪಕ್ಷ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ಕೆಲವು ಬೇಸರ ಆಗ್ತಾ ಇದೆ, ತಾಲೂಕು ಆಡಳಿತ ಸರಿಯಾಗಿ ಆಗ್ತಿಲ್ಲ. ಈ ನಿಟ್ಟಿನಲ್ಲಿ ನಾನು ಈ ಮಾಧ್ಯಮದವರಿಗೆ ಕಳ್ಕೊಳ್ಳಿ ಇಷ್ಟೇನೆ ಸರಿಯಾದ. ಆಮೇಲೆ ನಾನು ನಿಮ್ಮ ಏನಪ್ಪಾ ಅಂತ ಹೇಳಿದ್ರೆ ಸರಿ, ಈಗ ನಾನು ತಪ್ಪು ಮಾಡಿ
ನಾನು ವಿಶೇಷವಾಗಿ ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮತ್ತು ನನ್ನ ಚನ್ನಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ದಾವಣಗೆರೆ ಜಿಲ್ಲೆ ಒಳಗಡೆ ಸಿದ್ದರಾಮಯ್ಯನವರ ಮಹೋತ್ಸವ ನಡೆದಾದ ಮೇಲೆ ಅದರದ್ದು ಒಂದು ಲಾಭವನ್ನು ನಾವು ನಮ್ಮ ತಾಲೂಕಲ್ಲಿ ನಮ್ಮ ಪ್ರತಿ ಹಳ್ಳಿಯಲ್ಲಿ ಹೋಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಓಟನ್ನು ಪಡೆದು ನಾವು ಇಲ್ಲಿ ಗೆಲುವನ್ನು ಸಾಧಿಸಿದ್ವಿ. ಇಲ್ಲಿ ಚನ್ನಗಿರಿ ತಾಲೂಕಲ್ಲಿ ವಿಶೇಷವಾಗಿ ಇಲ್ಲಿ ಒಬ್ಬರು ಅಭಿಮಾನಿಗಳಿಲ್ಲ, ಇಲ್ಲಿ ವಡ್ನಾಳ್ ರಾಜಣ್ಣವ್ರ ಅಭಿಮಾನಿಗಳು ಇದ್ದಾರೆ, ಇಲ್ಲಿ ಎನ್.ಜಿ. ಹಾಲಪ್ಪನವರ ಅಭಿಮಾನಿಗಳು ಇದ್ದಾರೆ, ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ಅಭಿಮಾನಿಗಳಿದ್ದಾರೆ, ಶಾಮನೂರ್ ಶಿವಶಂಕರಪ್ಪರ ಅಭಿಮಾನಿಗಳು ಇದ್ದಾರೆ. ಹಿಂಗೆ ಎಲ್ಲರ ಅಭಿಮಾನದಿಂದ ಪಕ್ಷ ಕಟ್ಟುವಂಥದ್ದು, ಪಕ್ಷವನ್ನು ಬೆಳೆಸುವಂಥದ್ದು, ಪಕ್ಷ ಒಂದ್ಸರಿ ಸೋತ್ರು ಒಂದ್ಸರಿ ಗೆಲ್ಲುವಂಥದ್ದನ್ನು ನಾವು ಕಂಡ್ಕೊಂಡ್ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕಾರ್ಯಕರ್ತರು ನಮಗೇನು ಕೇಳ್ತಾರೆ ಅಂದ್ರೆ, ನಾವು ಹಿಂದೆಲ್ಲ ಹೋಗಿ ಅವರಿಗೆ ಮನವೊಲಿಸಿ ಓಟ್ ಹಾಕ್ಸಿ ಏನಣ್ಣ ಇವತ್ತು ನೋಡಿದ್ರೆ ಸಿದ್ದರಾಮಯ್ಯನ ವಿರೋಧ ಮಾಡ್ತಾರಂತೆ, ಅಲ್ಲಿ ಅವ್ರು ವಿರೋಧ ಮಾಡ್ತಾರೆ. ಇಲ್ಲಪ್ಪ, ಯಾರ್ದು ವಿರೋಧ ಇಲ್ಲ, ಎಲ್ಲ ಪಕ್ಷದವರೇ. ಆ ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು ಅಂತ ಹೇಳಿ ಅವರಿಗೊಂದು ಗೊಂದಲ ಮಾಡ್ಕೋಬೇಡ್ರಿ. ಯಾರು ಗೊಂದಲ ಮಾಡಿದ್ರು ಸಹ ಪಕ್ಷ ನಿಮಗೆ ಯಾವತ್ತಿದ್ರು ನಿಮ್ಮ ಬೆನ್ನಿಂದ ಇದ್ದೇ ಇರುತ್ತೆ. ಪಕ್ಷಕ್ಕೋಸ್ಕರ ನೀವು ಇರ್ರಿ, ವ್ಯಕ್ತಿಗೋಸ್ಕರ ಇರಬೇಡ್ರಿ ಅನ್ನೋ ಒಂದು ಉದ್ದೇಶದಿಂದ ಹಿರಿಯರನ್ನೆಲ್ಲ ಕರ್ಕೊಂಡ್ಬಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದೆ. ಬರುವಂಥ ದಿನದಲ್ಲಿ ಈ ತಾಲೂಕಲ್ಲಿ ಪಕ್ಷ ಉಳಿಬೇಕು, ಪಕ್ಷ ಕಟ್ಟದಂಥ ಹಳೆಯ ಲೀಡರ್ಗಳು ಉಳಿಬೇಕು. ಬರುವಂಥ ಹೊಸ ನೀರು ಬರಬೇಕು, ಹಳೆ ನೀರು ಹೋಗ್ಬೇಕು, ಇದಿದೆ ಸ್ವಾಭಾವಿಕವಾಗಿರುತ್ತೆ. ಆದರೆ ಬಂದ ತಕ್ಷಣ ಒಂದೇ ಸರಿಗೆ ನಾವು ಬಂದ್ವಿ ಅಂತ ತಕ್ಷಣ ಹಳಬರನ್ನೆಲ್ಲ ಮೂಲೆ ಗುಂಪು ಮಾಡೋದು, ಹುಡುಗರನ್ನ ಎಲ್ಲದನ್ನು ಸರಿ ಸಮಾನವಾಗಿ ತಗೊಂಡೋಗಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅಭಿಮಾನಿಗಳಿಗೆ ನೋವಾಗದ ರೀತಿಯಲ್ಲಿ ನಡ್ಕೋಬೇಕು ಅನ್ನೋದು ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ.
ಸರ್, ಈಗ
ನಿನ್ನೆ ಇದ್ದಕ್ಕಿದ್ದಂಗೆ ಇದು ಮಾಡಿದ್ವಲ್ಲ, ಅದು ತೋಟದಲ್ಲೆಲ್ಲ ಕೆಲಸ ಇದೆ, ಆಯಿತು, ಇದು ಪ್ರಾರಂಭ ಮಾಡ್ರಪ್ಪ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ.
ಈಗ
ನಿಮ್ಮ ಭಾವನೆಗಳನ್ನು ನಾವು ಅರ್ಥ ಮಾಡ್ಕೊಂತೀವಿ. ಪ್ರತಿ ಒಂದು ಸಂದರ್ಭದಲ್ಲಿ ತಪ್ಪಾದಾಗ ಅವಾಗಲೇ ಅದನ್ನ
ಹಿರಿಯರು ಮಾತಾಡ್ತಾ ಇದ್ದಾರೆ.
ಪ್ರತಿ ಒಂದು ಸರಿ ಮೊದಲಿಗೆ ತಪ್ಪನ್ನ ಖಂಡಿಸಿದಾಗ ತಿದ್ಕೋಕ್ಕೆ ಅವಕಾಶ ಕೊಡಬೇಕು. ಯಾಕೆ ನಾವೇ ಹೋರಾಟ ಮಾಡಿರೋದು, ಪಕ್ಷದ ಪರವಾಗಿ ಹೋರಾಟ ಮಾಡಿಕೊಂಡು ಪಕ್ಷವನ್ನ ಗೆಲ್ಲಿಸಿ ಪಕ್ಷದ ಮುಖಾಂತರವಾಗಿ ನಾಯಕರಾಗಿರ್ತಾರೆ. ತಪ್ಪುಗಳಾಗಿದ್ದಾಗ ಒಂದು ನೋಡಿ, ಅದಕ್ಕೆ 1 2 3 4 ಆದ್ಮೇಲೆ ಇನ್ ಮುಂದಂಗೆ ಆಗಬಾರ್ದು ಅನ್ನೋ ಒಂದು ಅಭಿಲಾಷೆ.
ನಾಗಣ್ಣ ಅವರೇ
ಮತದಾರ ಪಾಠ ಕಲಿಸ್ತಾರೆ, ವೀರೇಶ್ ನಾಯ್ಕನಿಗೂ ಪಾಠ ಕಲಿಸ್ತಾರೆ, ಬೊಮ್ಮಪ್ಪಂಗೂ ಪಾಠ ಕಲಿಸ್ತಾರೆ, ತಿಮ್ಮಪ್ಪಂಗೂ ಪಾಠ ಕಲಿಸ್ತಾರೆ.
ನೀವೇನು ಈ ಕುತ್ಕೊಂಡು ಚಾಟಿ
ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಹಿಂಗೆ ಕೂತ್ಕೊಳ್ಳೋದು ನೋಡಕ್ ಆಗೋದಿಲ್ಲ.
ಏನ್ ಮಾಡ್ತೀರ ಅದನ್ನ ಹೇಳ್ರಿ.
ನೀವು ನೋಡಪ್ಪ,
ಏನ್ ಮಾಡ್ತೀರಿ?
ಆ ಸಂದರ್ಭ ಯಾವ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡ್ತೇವೆ.
ಪಾಠ ಕಲಿಸ್ತಾರೆ, ನೀವೇನ್ ಮಾಡ್ತೀರಿ? ನೀವು ಲೀಡರ್ಗಳು ಏನ್ ಮಾಡ್ತೀರಿ?
ಯಾವ್ಯಾವ ಸಂದರ್ಭದಲ್ಲಿ ಏನೇನು ಉತ್ತರ ಕೊಡ್ಬೇಕು ಅದು ಕೊಡ್ತೇವೆ.
ಸರ್, ಹಂಗಾದ್ರೆ ಮುಂದಿನ ಸಲ ಕಾಂಗ್ರೆಸ್ ಸೋಲ್ಸ್ಬೇಕಂತ ಮಾಡ್ಕೊಂಡಿರ ನೀವು?
ಕಾಂಗ್ರೆಸ್ ಗಟ್ಟಿಗೊಳಿಸ್ಬೇಕನ್ನೋದೇ ನಮ್ಮ ಉದ್ದೇಶ.
ಹೆಂಗೆ
ಮತದಾರರು ಪಾಠ ಮತದಾರರು ಹೋಗ್ಬೇಕಲ್ಲ.
ನಿಮ್ ನಾಯಕನೇ ಸರಿ ಇಲ್ಲ ಅಂದ್ರೆ ಹೆಂಗ್
ಯಾವ ಕಾರಣಕ್ಕೆ ಕಾಂಗ್ರೆಸ್ ಅನ್ನ, ಯಾವ ಕಾರಣಕ್ಕೆ ಕಾಂಗ್ರೆಸ್, ನಾವು ಇವತ್ತು ರಾಜಕಾರಣ ಬರ್ಬೋದು, ರಾಜಕಾರಣ
ನಾಗಣ್ಣ, ನಿಮ್ ನಾಯಕನೇ ಸರಿ ಇಲ್ಲ ಅಂದ್ರೆ ನೀವೇನ್ ಗಟ್ಟಿಗೊಳಿಸ್ತೀರಿ ಪಕ್ಷನ?
ಈಗ ಫಸ್ಟಿಗೆ ಹೇಳಿದ್ವಿ ನಾವು, ಮತದಾರರಿಗೆ ಬಹಳ ನೋವಾಗಿರುವಂಥದ್ದನ್ನ ನಾವು ನೀವು ಎಲ್ಲ ನೋಡ್ತಾ ಇದ್ದೀವಿ. ಆ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಮತದಾರರಿಗೆ ಏನು ಕಾಂಗ್ರೆಸ್ಸನ್ನು ಬೆಂಬಲಿಸಿ, ಏನು ಸರ್ಕಾರವನ್ನು ಬೆಂಬಲಿಸಿ ಇವತ್ತಿನ ಕಲುಷಿತ ವಾತಾವರಣದಲ್ಲಿ ಬಹಳ ಜನ ನೊಂದಿದ್ದಾರೆ. ಅವರೆಲ್ಲ ಫೋನ್ ಮಾಡೋದಕ್ಕೆ ಅವರಿಗೆ ಒಂದು ಶಕ್ತಿ ಕೊಡೋ ಒಂದು ಕಾರ್ಯಕ್ರಮ, ಅವರಿಗೆ ಪ್ರೋತ್ಸಾಹ ಕೊಡೋ ಒಂದು ಕಾರ್ಯಕ್ರಮ, ಗೊಂದಲಗಳಿಗೆ ತಿಳಿ ಹೇಳುವಂಥ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಅಮಾನುಲ್ಲಾ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿರಿಯ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಲೋಕಣ್ಣರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮ ರಿಟೈರ್ಡ್ ಕಾಂಗ್ರೆಸ್ಸಿನ ಲೀಡ್ರು, ರಿಟೈರ್ಡ್ IFS ಅಧಿಕಾರಿ, ACF ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ನಾಯಕರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ, ನಮ್ಮ ಸ್ನೇಹಿತ ಗಂಗೂರು ನಾಗರಾಜರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ನಮ್ಮ ಹಿತೈಷಿಗಳು, ನಮ್ಮ ಪಕ್ಷದ ಕೆಲವೇ ಕಾರ್ಯಕರ್ತರು, ನಾವು ನಾಲ್ಕೈದು ಜನಕ್ಕೆ ಅಷ್ಟೇ ಇದು ಅದನ್ನೇನು ಇದು ಮಾಡಬಾರ್ದು ಅಂತೇಳಿ ಕರೆದಿರೋದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು, ನಮ್ಮ ಸಂತೆಬೆನ್ನೂರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆಸಿಫ್ ಅವರು ಬಂದಿದ್ದಾರೆ, ಈ ಕಡೆ ಬಾ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ, ಇಲ್ಲಿ ಒಬ್ಬರು ಅನ್ನೋದೇನಿಲ್ಲ, ಅವ್ರು ಮೂರು ಜನನೂ ಅದಾರೆ. ಸಣ್ಣ ಪುಟ್ಟ ತಪ್ಪು ಒಪ್ಪುಗಳಾದಾಗ ಅದನ್ನು ಇದು ಮಾಡೋದಕ್ಕೆ ಇರ್ತೀವಿ. ಈ ಪತ್ರಿಕಾಗೋಷ್ಠಿಗೆ ಮಾಡೋದಕ್ಕಿಂತ ಮುಂಚೆ ನಮ್ಮ ದಾವಣಗೆರೆ ಜಿಲ್ಲೆಯ DC ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಬೀಳಗಿ ಅವರು ಇವತ್ತು
ನನ್ನ ಸ್ನೇಹಿತರಾದ ವೀರೇಶ್ ನಾಯಕರು, ನನಗಿಂತ ಹಿರಿಯರಾದ ಅಮಾನುಲ್ಲಾ, ನಾಗರಾಜ್ ಅವರಿಗೆಲ್ಲ ವಂದಿಸಿ, ಇವತ್ತಿನ ಪರಿಸ್ಥಿತಿ ಒಳಗೆ ನಾಗರಾಜ್ ಅವರು ಆಯಿತು, ವೀರೇಶ್ ನಾಯಕ್ ಅವರು ಕೂಲಂಕುಷವಾಗಿ ನಿಮ್ಮ ಪತ್ರಕರ್ತರಿಗೆ ಎಲ್ಲ ತಿಳಿಸಿದ್ದಾರೆ. ಆ ವಿಷಯವನ್ನು ನಾನು ಮತ್ತೆ ಪ್ರಚೋದನೆ ಮಾಡೋಂಥ ಅವಶ್ಯಕತೆ ಏನಿಲ್ಲ. ನಮ್ಮ ಪಕ್ಷದಲ್ಲಿ ಹಿರಿಯ ಮುಖಂಡರುಗಳು ಬೇಕಾದಷ್ಟು ಜನ ಇದ್ದಾರೆ.
ಅವ್ರು ಯಾರೂ ಸಹ ಮಾತಾಡ್ತಾ ಇಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಇವರು ಪದೇ ಪದೇ ಡೆಲ್ಲಿಗೆ ಹೋಗೋದು, ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು ಅಂತ ಮಿಂಚಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ದಯಮಾಡಿ ಕಡಿಮೆ ಮಾಡಿ, ಹಿರಿಯರನ್ನ ಸಹಕಾರ ಸಲಹೆಗಳನ್ನು ತೆಗೆದುಕೊಂಡು ಇವರು ಮುಂದೆ ಬರೆದ್ರೆ ಮುಂದೆ ಮತ ಕೊಟ್ಟಂಥ ಮತದಾರರಿಗೂ ಸಹ ಒಳ್ಳೆಯ ಕೆಲಸ ಮಾಡಿದಂಗಾಗುತ್ತೆ. ಇವರು ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡೋದು ಬಿಟ್ಟು ರಾಜಕಾರಣ ಮಾಡೋಕ್ಕೆ ಅಂತ ಹೋಗಿ ಒಬ್ಬರೇ ಹೆಸರು ಹೇಳ್ತಾರೆ. ಈಗ DK Shivakumar ಆದ್ರೇನು, ಸಿದ್ದರಾಮಣ್ಣ ಆದ್ರೇನು, ನಮಗೆಲ್ಲರಿಗೂ ಸಂತೋಷ. ನಮ್ಮ ಪಕ್ಷದ ಕಾರ್ಯಕರ್ತರು ಒಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ನಾವು ಹೆಮ್ಮೆ ಪಡುವಂಥ ವಿಷಯ. ಈ ವಿಷಯಗಳನ್ನು ತೆಗೆದುಕೊಂಡು ಇವರು ಬರೀ ಒಬ್ಬರನ್ನೇ ಎತ್ಕಟ್ಟಂಥ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈಗ ವೀರೇಶ್ ನಾಯಕರು ಒಂದು ಮಾತು ಹೇಳಿದರು, ಎಲ್ಲರನ್ನೂ ಹಿರಿಯರನ್ನ ಬಿಟ್ಟರೆ ಯಾವ ಪಕ್ಷನೂ ಸಹ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಹಿರಿಯರಿದ್ದರೆ ಮಾತ್ರ ರಾಜಕಾರಣ ಮಾಡ್ಬೋದು ಹೊರತು ಹಿರಿಯರನ್ನ ಬಿಟ್ಟರೆ ಬರೀ ಹುಡುಗರನ್ನೇ 25 ವರ್ಷದಿಂದ 30 ವರ್ಷದ ಹುಡುಗರನ್ನ ಕಟ್ಕೊಂಡ್ರೆ ನಮ್ಮ ಅಪ್ಪನ ನಾನು ರಾಜಕಾರಣ ಮಾಡೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ. ದಯಮಾಡಿ ಹಿರಿಯರನ್ನು ಸಹ ಅವ್ರನ್ನ ಸಲಹೆ ಸಹಕಾರ ಕೇಳ್ಕೊಂಡು ಅವರ ವಯಸ್ಕರನ್ನು ಸಹ ಜೊತೆಗಿಟ್ಕೊಂಡು ಮುಂದೆ ರಾಜಕಾರಣ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವರಿಗೂ ಬಹುಶಃ ಒಳ್ಳೇದಾಗ್ಬೋದು. ಇಲ್ಲದ್ರೆ ಮುಂದೆ ಭಾಳ ತೊಂದರೆ ಅನುಭವಿಸಬೇಕಾಗುತ್ತೆ. ಈ ಒಂದು ಪತ್ರಕರ್ತರಿಗೆಲ್ಲರಿಗೂ ನಾನು ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.